ಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ಮಂಜೂರು ಮಾಡಲೇಬೇಕು.
ಮಂಜೂರು ಮಾಡಲೇಬೇಕು.
ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸ್ಥಾಪನೆಗೆ ಖಾಸಗಿ ಸಹಭಾಗಿತ್ವ ಬೇಡವೇ ಬೇಡ, ಬೇಡವೇ ಬೇಡ. ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸ್ಥಾಪನೆಗೆ ಖಾಸಗಿ ಸಹಭಾಗಿತ್ವ ಬೇಡವೇ ಬೇಡ, ಬೇಡವೇ ಬೇಡ.
ಬೇಡವೇ ಬೇಡ, ಬೇಡವೇ ಬೇಡ.
ppp ಮಾದರಿಯನ್ನು ಕೈ ಬಿಡಿ, ಕೈ ಬಿಡಿ.
ಕೈ ಬಿಡಿ, ಕೈ ಬಿಡಿ.
ppp ಮಾದರಿಯನ್ನು ಈ ಕೂಡಲೇ ಕೈ ಬಿಡಿ, ಕೈ ಬಿಡಿ.
ಕೈ ಬಿಡಿ, ಕೈ ಬಿಡಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಸರ್ಕಾರಿ ವೈದ್ಯಕೀಯ ಕಾಲೇಜು ಈ ಕೂಡಲೇ ಸ್ಥಾಪನೆ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸ್ಥಾಪನೆಗೆ ಖಾಸಗಿ ಸಹಭಾಗಿತ್ವ ಬೇಡ, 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 ಬೇಡ.
ಬೇಡ, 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 ಬೇಡ.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ.
ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ವೈದ್ಯಕೀಯ ಕಾಲೇಜ್ ಸ್ಥಾಪನೆಗೆ ಖಾಸಗಿ ಸಹಭಾಗಿತ್ವ ಬೇಡ, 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 ಬೇಡ.
ಬೇಡ, ಬೇಡ, ಬೇಡ.
ppp ಮಾದರಿಯನ್ನು ಕೈ ಬಿಡಿ, ಕೈ ಬಿಡಿ.
ಕೈ ಬಿಡಿ, ಕೈ ಬಿಡಿ.
ppp ಮಾದರಿ ಬೇಡ, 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 ಬೇಡ.
ಬೇಡ, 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 ಬೇಡ.
ಬೇಕೇ ಬೇಕು.
ನ್ಯಾಯ ಬೇಕು.
ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಸರ್ಕಾರಿ ವೈದ್ಯಕೀಯ ಕಾಲೇಜು ಈ ಕೂಡಲೇ ಆರಂಭಿಸಿ, ಆರಂಭಿಸಿ.
ಆರಂಭಿಸಿ, ಆರಂಭಿಸಿ.
ಬೇಕೇ ಬೇಕು.
ನ್ಯಾಯ ಬೇಕು.
ppp ಮಾದರಿಯನ್ನು ಕೈ ಬಿಡಿ, ಕೈ ಬಿಡಿ.
ಕೈ ಬಿಡಿ, ಕೈ ಬಿಡಿ.
ಖಾಸಗಿ ಸಹಭಾಗಿತ್ವ ಬೇಡವೇ ಬೇಡ, ಬೇಡವೇ ಬೇಡ.
ಬೇಡ, ಬೇಡ, ಬೇಡ.
ಖಾಸಗಿ ಸಹಭಾಗಿತ್ವ ಬೇಡವೇ ಬೇಡ, ಬೇಡವೇ ಬೇಡ.
ಬೇಡ, ಬೇಡ, ಬೇಡ.
ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಮುಂಗಾರು ಅಧಿವೇಶನದಲ್ಲಿ ಇತ್ತೀಚೆಗೆ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ರಾಜ್ಯದ 4 ಜಿಲ್ಲೆಗಳಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ನಾವು ಸ್ಥಾಪನೆ ಮಾಡ್ತೀವಿ ತಿಳ್ಕೊಂಡೇಳಿ ಅಧಿವೇಶನದಲ್ಲಿ ಚರ್ಚೆ ಮಾಡಿದರು. ಅದರಲ್ಲಿ ಕೊಪ್ಪಳ, Vijayapura, ಬಾಗಲಕೋಟೆ ಮತ್ತು ತುಮಕೂರು 4 ಜಿಲ್ಲೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ವಿಶೇಷ ಅಂತಂದ್ರೆ Vijayapura ಮತ್ತು ತುಮಕೂರು 2 ಜಿಲ್ಲೆಯಲ್ಲಿ ಖಾಸಗಿ ಸಹಭಾಗಿತ್ವದಲ್ಲಿ ಇವರು ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತು ಅದೇ ಕೊಪ್ಪಳ ಮತ್ತು ಬಾಗಲಕೋಟೆದಲ್ಲಿ ಸಂಪೂರ್ಣ ಸರ್ಕಾರದ ಒಂದು ಸ್ವಾಯತ್ತ ನಡೆಸ್ತೀವಿ ಅಂತ ಹೇಳ್ತಾರೆ. ಮತ್ತು ಯಾಕಂತ ಕೇಳಿದ್ರೆ ಆರ್ಥಿಕವಾಗಿ ಹೊರೆ ಆಗ್ತದ. ಅಂದ್ರೆ ಅಲ್ಲಿ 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 ದುಡ್ಡು ಸಾಕಷ್ಟು ಅದ, ಇಲ್ಲಿ ಯಾಕೆ ದುಡ್ಡಿಲ್ಲ? ಮತ್ತು ಅಲ್ಲಿ ಅಲ್ಲಿ ಆರ್ಥಿಕ ಹೊರೆ ಆಗಂಗಿಲ್ಲ ಅಲ್ಲಿ. ಮತ್ತು ಬಾಗಲಕೋಟೆ ಮತ್ತು ಕೊಪ್ಪಳದಲ್ಲಿ ಇಲ್ಲಿ ಯಾಕೆ ಆಗ್ತದೆ Vijayapura ಅಂದ್ರೆ? Vijayapura ಅಂತಂದ್ರೆ ಇಲ್ಲಿ ಯಾರು ಹೇಳೋರು ಕೇಳೋರಿಲ್ಲ, ಇಲ್ಲೇ ಮನಸ್ಸಿಗೆ ಬಂದಾಗ ನಡೀತದೆ ತಿಳ್ಕೊಂಡು ಇದೊಂದು ಆಟ ಮಾಡತ್ತಾರ ಸರ್ಕಾರ. ಯಾಕಂದ್ರೆ ಇಲ್ಲಿ ಲೋಕಲ್ ಶಾಸಕರು ಅಂದ್ರೆ ನಗರ ಶಾಸಕರು ಇವರು ಅಧಿವೇಶನದಲ್ಲಿ ಒಂದು ಧ್ವನಿ ಎತ್ತಿದ್ರು ಅವರು. ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಅದ್ರ ಜೊತೆ ಖಾಸಗಿ ಸಹಭಾಗಿತ್ವದಲ್ಲಿ ಜೋಡಣೆ ಮಾಡೋದಾದ್ರೆ ನಾ 500 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಅಲ್ಲಪ್ಪ, ನಿಮ್ಮ ಹತ್ರ ದುಡ್ಡು ಅದ, ಮಾಡ್ತೀರಿ. ಮತ್ತೆ ಬಡ ವಿದ್ಯಾರ್ಥಿಗಳು ಏನು ಮಾಡಬೇಕು? ಸಾಕಷ್ಟು ಇವತ್ತು ರೈತರ ಮಕ್ಕಳು ಇರ್ತಾರ, ಪ್ರತಿಭಾವಂತ ವಿದ್ಯಾರ್ಥಿಗಳು, ಅವ್ರಿಗೆ ಆಶಾಭಾವನೆ ಇರ್ತದ, ನಾನು ಇವತ್ತು ಮೆಡಿಕಲ್ ಓದ್ಬೇಕಂತ ಹೇಳಿ. ಅವರಿಗೆ ಖಾಸಗಿಯಲ್ಲಿ ಹೋಗ್ಲಕ್ಕೆ ಆಗಂಗಿಲ್ಲ. ಕೋಟಿ ರೊಕ್ಕ ಕೋಟಿ ಎಲ್ಲಿ ಹೋಗ್ಲಕ್ಕಾಗ್ತದ? ಅನುದಾನ ಡೊನೇಷನ್ ಕೊಟ್ಟು ಸರ್ಕಾರ ಸಂಪೂರ್ಣ ಸರ್ಕಾರದ ಒಂದು ಸ್ವಾಯತ್ತದಲ್ಲಿ ಆದ್ರೆ ಅವ್ರಿಗೆ ಉಚಿತವಾಗಿ ಶಿಕ್ಷಣ ಕಲಿಯಕ್ಕೆ ಒಂದು ಅನುಕೂಲ ಆಗ್ತದೆ, ಅವ್ರ ಭವಿಷ್ಯ ಒಳ್ಳೇದಾಗ್ತದೆ. ಬಿಟ್ಟು ಅದನ್ನ ಖಾಸಗಿ ಜೊತೆ ಜೋಡಿಸೋದ್ರ ಉದ್ದೇಶ ಏನು? ಈಗಾಗಲೇ ಸಾಕಷ್ಟು ಕಾಲೇಜುಗಳು ಅದಾವ ನಿಮ್ಗೆ. ಇನ್ನೂ ಬೇಕಾದ್ರೆ ಇನ್ನೂ ನೀವು 10-20 ಕಾಲೇಜುಗಳನ್ನ ಮಾಡ್ಕೋರಿ ಖಾಸಗಿ. ಸರ್ಕಾರದ ಯಾಕೆ ತಂದು ಹೋಗಿಸ್ತೀರಿ? ಸರ್ಕಾರ ಜೊತೆ ಖಾಸಗಿ ಸ್ವಾಯತ್ತತೆ ಮಾಡೋದ್ರ ಅದ ಸರ್ಕಾರದ ಅರ್ಥ ಏನದಕ್ಕೆ? ಎಲ್ಲನೂ ಖಾಸಗಿನೇ ಕೊಟ್ಕೊತ ಹೊಂಟು ಬಿಟ್ಟಿರ ಅಂದಾಗ ವಿಧಾನಸೌಧ ಸರ್ಕಾರ ಯಾಕೆ ಇಟ್ರಿ? ಅದನ್ನ ಬರೋದಕ್ಕೆ ಖಾಸಗಿ ವಿಧಾನಸೌಧ ಬೋರ್ಡ್ ಹಾಕ್ಬಿಟ್ರಿ, ಅದಕ್ಕೆ ಅದ್ರ ಅವಶ್ಯಕತೆ ಏನದ? ಇಲ್ಲ, Vijayapura ಜಿಲ್ಲೆ ಪ್ರತಿಯೊಂದು ಸಲನೂ ಅನ್ಯಾಯ ಮಾಡ್ಕೋತಿ ಹೊಂಟ ಸರ್ಕಾರ. ಇದು ಅನ್ಯಾಯ ಮಾಡೋದನ್ನ ಬಿಡ್ರಿ. ಇವತ್ತು ನಾವು ಉಗ್ರವಾದಂಥ ಚಳವಳಿಯನ್ನು ಇವತ್ತು ಪ್ರಾರಂಭ ಮಾಡಿದೆವು. ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆ, ದಲಿತ ಪರ ಸಂಘಟನೆಗಳು, ಇನ್ನಿತರ ಎಲ್ಲ ಪ್ರಗತಿಪರ ಸಂಘಟನೆಗಳು ಕೂಡ್ಕೊಂಡು ಇವತ್ತಿನ ದಿವಸ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಯವರು ಮತ್ತು ವೈದ್ಯಕೀಯ ಸಚಿವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ನೀವು ಈ ಒಂದು ನಿರ್ಧಾರವನ್ನು ಕೈ ಬಿಡದೇ ಇದ್ರೆ ನಾವು ಉಗ್ರವಾದಂಥ ಹೋರಾಟವನ್ನು ಮಾಡ್ಬೇಕಾ ತಿಳ್ಕೊಂಡು ಎಚ್ಚರಿಕೆಯನ್ನು ಕೊಡ್ತೇವೆ. ಅರವಿಂದ್ ಕುಲಕರ್ಣಿ, ಅಖಂಡ Karnataka ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಸರ್, ಈ ಸದ್ಯ ಈಗ ಖಾಸಗಿಯಾಗಿ ಇವ್ರಿಗೆ ವೈದ್ಯಕೀಯ ಕಾಲೇಜ್ ತೆಗಿತೀನಿ ಅಂತಂತಾರ. ಇಲ್ಲಿಂದ ಯಾಕಂತ ನಮ್ಮ ಜಿಲ್ಲೆಯ ಒಬ್ಬರು ಸಚಿವರು ಯಾರ್ದಾರು ಕೈವಾಡ ಐತೆ ಅಂತ ಅನ್ಸತ್ತು, ಏನು ಅನ್ಸತ್ತೆ ನಿಮಗೆ?
100ಕ್ಕೆ 100 ಅದ ರೀ, 100ಕ್ಕೆ 100.
ಹಾಂ, ಯಾಕಂತಂದ್ರೆ ಎಲ್ಲ ಕಡೆ ಸರ್ಕಾರಿ ಕಾಲೇಜ್ ಕೊಡ್ತೀನಿ ಅಂತಂತಾರ. ಹಾಂ, ಬಿಜಾಪುರದಾಗ ಅಷ್ಟೇ ಆಗ್ತದ, ಖಾಸಗಿ ಸಹಾಯತ್ವದಲ್ಲಿ ಯಾಕಂತಂದ್ರ
ಈ ದುಡ್ಡು ದುಡ್ಡು ಕೀಳಕ್ಕೆ ಇದೊಂದು ದಾರಿ ಮಾಡ್ಕೊಂಡವ್ರು.
ಯಾಕೆ ಪೂರ್ಣ ಪ್ರಮಾಣದ ಸರ್ಕಾರಿ ಕಾಲೇಜ್ ಆದಕ್ರ ಬಡ ವಿದ್ಯಾರ್ಥಿಗಳು ಎಲ್ಲರೂ ಕಲಿಬೋದು.
ಅನುಕೂಲ ಹೌದು,
ಈ ಖಾಸಗಿ ಅಂತಕ್ರ ಅರ್ಧ ರೊಕ್ಕ ತುಂಬಬೇಕಾಗ್ತದೆ, ಮತ್ತು ಅದೇನು ಬತ್ರಿ ಆಗ್ತದ, ಹೌದಿಲ್ರಿ?
ಅದೇ ಬಡವರಿಗೆ ಅನುಕೂಲ ಆಗುವುದೇ ಇಲ್ಲ. ಸರ್ಕಾರನ ಪದಕ್ಕೆ ಅರ್ಥ ಏನದ ಅಲ್ಲಿಂದ?
ಇದಕ್ಕೆ ನಿಮ್ಮ ಮುಂದಿನ ಹೋರಾಟ ಏನು ಸರ್?
ಈಗಾಗಲೇ ನಾವು ಒಂದು ಸಮಿತಿ ಮಾಡ್ಕೊಂಡಿದ್ದೆವು, ವೈದ್ಯಕೀಯ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸ್ಥಾಪನೆ ಹೋರಾಟ ಸಮಿತಿ ಅಂತೇಳಿ.
ಹಾಂ ರೀ.
ಆ ಒಂದು ಸಮಿತಿ ಕೆಳಗಡೆ ಎಲ್ಲ ಸಂಘಟನೆಯವರು ಒಳಗೊಂಡಂತೆ ಇದನ್ನು ಉಗ್ರವಾದಂಥ ಹೋರಾಟವನ್ನು ಮುಂದಿನ ದಿನಮಾನಗಳಲ್ಲಿ ಮಾಡ್ತೇವೆ. ಅಗತ್ಯ ಬಿದ್ದರೆ ನಾವು ಉಪವಾಸ ಸತ್ಯಾಗ್ರಹ ಕೂಡ ಮಾಡ್ತೇವೆ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ.
ಸರ್, Bhim Rajya News ಜೊತೆ ಮಾತಾಡೋಕ್ಕೆ ತುಂಬ ತುಂಬ ಧನ್ಯವಾದಗಳು ನಿಮಗೆ.
Thank you.
ಸ್ನೇಹಿತರೆ, ನಾವು ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಜಾಪುರಕ್ಕೆ ಬೇಕಂತೇಳಿ ನಾವೊಂದು ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿನ ಇವತ್ತು ನಾವು ಬಿಜಾಪುರದಲ್ಲಿ ಒಂದು ಈ ಸಮಿತಿಯನ್ನು ಮಾಡಿಕೊಂಡು ಈಗ ನಾವು ಒಂದು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನ ನಾವು ಇವತ್ತಿನ ಇಲ್ಲಿ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ನಿಮ್ಗೆಲ್ಲ ಕೂಡ ಗೊತ್ತಿದೆ, ಬಿಜಾಪುರಕ್ಕೆ ಒಂದು ವೈದ್ಯಕೀಯ ಮೆಡಿಕಲ್ ಕಾಲೇಜಿನ ಅವಶ್ಯಕತೆ ಬಹಳ ಇದೆ. ಯಾಕಪ್ಪ ಅಂತಂದ್ರೆ ಬಿಜಾಪುರ ಹಿಂದುಳಿದ ಜಿಲ್ಲೆ, ಬರಗಾಲ ಜಿಲ್ಲೆ, ಮತ್ತೆ ಇಲ್ಲಿ ಸಾಕಷ್ಟು ಅತಿವೃಷ್ಟಿ ಅನಾವೃಷ್ಟಿಗಳು ಹೆಚ್ಚಾಗಿ ಆಗಿದೆ. ಹಾಗಾಗಿ ನಾವು ನಮ್ಮ ಸಂಘಟನೆಯಿಂದ ಈ ಒಂದು ಏನು ಹೋರಾಟ ಸಮಿತಿನ ಕೂಡ ನಾವು ಮಾಡ್ಕೊಂಡಿದೀವಿ. ಈ ಹೋರಾಟ ಸಮಿತಿಯಿಂದ ಇವತ್ತು ಸಾಂಕೇತಿಕ ಪ್ರತಿಭಟನೆ ಮಾಡ್ತಾ ಇದೀವಿ. ಬಿಜಾಪುರ ಜಿಲ್ಲೆಯಲ್ಲಿ ಏಕೈಕ ಏನು ಜಿಲ್ಲಾಸ್ಪತ್ರೆ ಇದೆ, ಸುಮಾರು 149 ಎಕರೆಗಿಂತ ಹೆಚ್ಚು ಜಾಗ ನಮ್ಮ ದೇಶದ ರಾಜ್ಯದ ಯಾವ ಜಿಲ್ಲೆನಲ್ಲೂ ಇಲ್ಲ. ಅಂತ ಒಂದು ಜಾಗ ಇರ್ತಕ್ಕಂಥ ಸುಸಜ್ಜಿತ ಕಟ್ಟಡ ನಿರ್ಮಾಣ ಆಗುವಂತ ಜಾಗ ಇರ್ತಕ್ಕಂಥದ್ದು ಬಿಜಾಪುರ ಜಿಲ್ಲೆಗೆ. ಸೊ ಇಂಥ ಬಿಜಾಪುರ ಜಿಲ್ಲೆಗೆ ಒಂದು ಉತ್ತಮವಾದ ವೈದ್ಯಕೀಯ ಕಾಲೇಜಿನ ಅವಶ್ಯಕತೆ ಇದೆ. ಸರ್ಕಾರ ಅದನ್ನು ಮಂಜೂರು ಮಾಡ್ತೀವಿ ಅಂತ ಕೂಡ ಹೇಳಿದೆ. ಅದನ್ನ ನಾವು ಸ್ವಾಗತಾರ್ಹ ಕೂಡ ಮಾಡ್ತಿದೀವಿ. ಅದೇ ರೀತಿಯಾಗಿ ಈ ಒಂದು ಕಾಲೇಜು ಸ್ಥಾಪನೆಗೆ ಏನು ಖಾಸಗಿ ಸಹಭಾಗಿತ್ವ ಇದೆ, ಈ ಖಾಸಗಿ ಸಹಭಾಗಿತ್ವ ಬೇಡ ನಮಗೆ. ಯಾಕಂದ್ರೆ ಸಂಪೂರ್ಣವಾಗಿ ಸರ್ಕಾರನೇ ಇದನ್ನ ಜವಾಬ್ದಾರಿ ತಗೊಂಡು ಬಿಜಾಪುರಕ್ಕೆ ಒಂದು ವೈದ್ಯಕೀಯ ಮೆಡಿಕಲ್ ಕಾಲೇಜನ್ನ ಸ್ಥಾಪನೆ ಮಾಡ್ಕೊಡ್ಬೇಕಂತ ಹೇಳಿ ನಾವು ಇವತ್ತು ಬೇಡಿಕೆನ ಇಟ್ಕೊಂಡು ಹೋರಾಟನ ಬೆಳೆಸ್ತಾ ಇದೀವಿ ಸರ್.
ಮೇಡಮ್, PPP ಮಾದರಿಯಲ್ಲಿ ಆಗ್ತದ ಸರ್ ಕಾಲೇಜು ಓಪನ್ ಮಾಡ್ತೀನಿ ತಂದಕ್ರ ನಗರ ಶಾಸಕರು 500 ಕೋಟಿ ರೂಪಾಯಿನ ಕೊಡ್ತೀನಿ ಅಂತಂದ್ರೆ ಹೌದಿಲ್ರಿ?
ಹೌದು ಸರ್.
ಆದ್ರೆ ಅವರು ಅಲ್ಲೇ ಧರಣಿ ಕೂತಿ ಆಗ್ತದ, ನಮಗೆ ಪೂರ್ಣ ಪ್ರಮಾಣದ ಸರ್ಕಾರಿ ಕಾಲೇಜ್ ಬೇಕಂತ ಯಾಕೆ ಹೋರಾಟ ಮಾಡಲಿಲ್ಲ ಅವರು?
ಸರ್, ಇದು ಮುಖ್ಯವಾಗಿ ಹೇಳ್ತೀವಿ ಸರ್, ಇವತ್ತು ಈ ಅವರೊಬ್ಬರೇ ಅಲ್ಲ, ಈ ತರ ಸಾಕಷ್ಟು ಶಾಸಕರು ನಾವು ಕೊಂಡ್ಕೊಳ್ತೀವಿ ಅಂತ ಹೇಳ್ತಾ ಇದಾರೆ. ಇದನ್ನ ನಾವು ಸಂಪೂರ್ಣವಾಗಿ ಒಪ್ಪಲ್ಲ ಸರ್. ಅವರು ಬೇಕಾದ್ರೆ ಅವ್ರು ಪ್ರೈವೇಟ್ ಆಗಿ ಬೇಕಾದಷ್ಟು ಕಾಲೇಜ್ಗಳು ಮಾಡ್ಕೋಬಹುದು, ಆದ್ರೆ ಸರ್ಕಾರ ಸರ್ಕಾರಿ ಸಹಭಾಗಿತ್ವದಲ್ಲಿನೇ ಆಗ್ಬೇಕು. ಸರ್ಕಾರ ಜವಾಬ್ದಾರಿ ತಗೋಬೇಕು. ನಮ್ಮಲ್ಲಿ ಇರೋ ಯಾವುದೇ ಒಬ್ಬ ಖಾಸಗಿ ವ್ಯಕ್ತಿಯ ಇದರಲ್ಲಿ ಅಧೀನ ಬೇಡ ನಮಗೆ. ಸರ್ಕಾರದಲ್ಲಿ ಇದನ್ನ ವಹಿಸ್ಕೊಂಡು ಜವಾಬ್ದಾರಿ ತಗೊಂಡು ಮಾಡ್ಬೇಕನ್ನೋದು ನಮ್ಮ ಬೇಡಿಕೆ.
ಈಗ ಸರ್ಕಾರಿ ಕಾಲೇಜ್ ಆಯ್ತಂತಂದ್ರೆ ದಲಿತರು ಅವ್ರ ಬಡವ್ರ ಮಕ್ಕಳು ಸುದಕ್ಕೆ ಆಗ್ತದೆ, ಫ್ರೀ ಆಫ್ ಕಾಸ್ಟ್ನಲ್ಲಿ MBBS ಅದು ಇದು ಕಲಿತಾರ, ಹೌದಿಲ್ರಿ?
ಹೌದು ಸರ್.
ಅರ್ಧ ಪ್ರೈವೇಟು ಅರ್ಧ ಸರ್ಕಾರಿ ಆದಕರ ಆಗ್ತದಂದ್ರೆ ಹೆಂಗೆ ಕಲಿಯಕ್ಕೆ ಸಾಧ್ಯ ಐತ್ರಿ?
ಅದಕ್ಕಾಗಿನೇ ಸರ್ ನಾವು ಇದಕ್ಕೆ ಪೂರ್ತಿಯಾಗಿ ಸರ್ಕಾರಿ ಸೀಟ್ಗಳನ್ನೇ ಬೇಕು. ಪ್ರೈವೇಟ್ ಕಾಲೇಜುಗಳಲ್ಲಿ ಅರ್ಧ ಸರ್ಕಾರಿ ಅರ್ಧ ಪ್ರೈವೇಟ್ ಇರುತ್ತೆ. ಹಾಗಾಗಿ ನಮಗೆ ಪ್ರೈವೇಟ್ ಕಾಲೇಜ್ ಕೋಟಿಗಟ್ಟಲೆ ಕೊಟ್ಟು ಓದೋ ಸಾಮರ್ಥ್ಯ ಬಡ ಮಕ್ಕಳಿಗೆ, ಕಾರ್ಮಿಕರ ಮಕ್ಕಳಿಗೆ ಇಲ್ಲ. ಅದಕ್ಕಾಗಿ ಸಂಪೂರ್ಣವಾಗಿ ಸರ್ಕಾರಿ ಕಾಲೇಜೇ ಬೇಕು. ಸಂಪೂರ್ಣವಾಗಿ ಸರ್ಕಾರ ಜವಾಬ್ದಾರಿ ತಗೊಂಡು ಈ ಪ್ರತಿಯೊಬ್ಬರು ಕೂಡ ಉಚಿತವಾಗಿ ಮೆಡಿಕಲ್ನ ಓದಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ನಮ್ಮ ಬೇಡಿಕೆ ಸರ್.
ಈ ಸದ್ ಮುಂಬರುವ ಹೋರಾಟ ಯಾವ ರೀತಿಯಾಗಿರ್ತದ್ರಿ ನಿಮ್ದು?
ಸರ್, ಮುಂಬರುವ ಹೋರಾಟ ಉಗ್ರವಾಗಿ ತಗೊಳ್ತೀವಿ ಸರ್. ಒಂದು ಈಗ ನಾವು ಸಮಿತಿಯಲ್ಲಿ ನಿರ್ಧಾರ ಮಾಡ್ತೀವಿ, ಸಮಿತಿ ಕೂತು ನಿರ್ಧಾರ ಮಾಡುತ್ತೆ ಯಾವ ರೀತಿ ಹೋರಾಟ ರೂಪುರೇಷೆಗಳನ್ನ ನಾವು ಮಾಡ್ಬೇಕನ್ನೋದನ್ನ ಸಮಿತಿ ನಿರ್ಧಾರ ಮಾಡ್ತೀವಿ.
ಮೇಡಮ್, ನೀವು ಮಾಡ್ತಾ ಇರೋ ಕೆಲಸ ಭಾಳ ಒಳ್ಳೇದು. ನಿಮ್ಮ PPA ಮಾದರಿಯನ್ನು ಕೈ ಬಿಡ್ಬೇಕಂತ ಏನು ಮಾಡತ್ತಿರಲ್ಲ, ಆ ಒಂದು ಹೋರಾಟಕ್ಕೆ ನಮ್ಮ ಸುದಕ್ಕೆ ಬೆಂಬಲ ಇದೆ. ನಮ್ಮ ಭೀಮರಾಜ ನ್ಯೂಸ್ ಚಾನಲ್ ಜೊತೆ ಮಾತಾಡಿ ತುಂಬ ತುಂಬ ಧನ್ಯವಾದಗಳು ನಿಮಗೆ.
ಧನ್ಯವಾದಗಳು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕೇ ಬೇಕು, ಬೇಕೇ ಬೇಕು. ಖಾಸಗಿ ಬೇಡವೇ ಬೇಡ, ಬೇಡವೇ ಬೇಡ. ಖಾಸಗಿ ಬೇಡವೇ ಬೇಡ, ಬೇಡವೇ ಬೇಡ. ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕೇ ಬೇಕು, ಬೇಕೇ ಬೇಕು.
ಒಂದಿಂಚು ಜಮೀನು ಖರೀದಿಸುವ ಭಾರವು ಸರ್ಕಾರದ ಮೇಲೆ ಬೀಳುವುದಿಲ್ಲ. Vijayapura ಜಿಲ್ಲೆ ಅಲ್ಲದೆ ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಅಂದಾಜು ಪ್ರತಿದಿನಕ್ಕೆ 1500ಕ್ಕೂ ಹೆಚ್ಚು ಒಳ ರೋಗಿ ಹಾಗೂ ಹೊರ ರೋಗಿ ದಾಖಲಾತಿ ಇದೆ. ಜಿಲ್ಲಾಸ್ಪತ್ರೆಯಲ್ಲಿ MRI scanning ಮತ್ತು ಸಿಟಿ ಸ್ಕ್ಯಾನ್ ಸೌಲಭ್ಯ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ದೊಡ್ಡ ಕಟ್ಟಡ, ಪಂಚಕರ್ಮ ಮತ್ತು ಪ್ರಕೃತಿ ಚಿಕಿತ್ಸಾಲಯ ಸೌಲಭ್ಯವನ್ನು ಕಟ್ಟಡ ಹೊಂದಿದೆ. ಅಲ್ಲದೆ 670 ಬೆಡ್ಗಳ ಜನರಲ್ ಆಸ್ಪತ್ರೆ, 150 ಬೆಡ್ಗಳ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, 60 ಬೆಡ್ಗಳ ಟ್ರಾಮಾ ಸೆಂಟರ್, ತುರ್ತು ನಿಗಾ ಘಟಕ, ಆಕ್ಸಿಜನ್ ಪ್ಲಾಂಟ್, ತುರ್ತು ಅಪಘಾತ ಘಟಕ, ಹೈಟೆಕ್ ಶವಾಗಾರ ಸಾರ್ವಜನಿಕರ ಸೇವೆಯಲ್ಲಿವೆ. ಈಗಾಗಲೇ BSc nursing college, ಇತರೆ ವೃತ್ತಿಪರ ಪ್ಯಾರಾಮೆಡಿಕಲ್ ಕೋರ್ಸ್ ಕಟ್ಟಡ ಹೊಂದಿ ಕಾರ್ಯನಿರ್ವಹಿಸುತ್ತಿವೆ. ಹೀಗಿರುವಾಗ ಸರ್ಕಾರಿ ವೈದ್ಯಕೀಯ ಕಾಲೇಜು ಆರಂಭಿಸುವುದಕ್ಕೆ ಸರ್ಕಾರಕ್ಕೆ ಯಾವುದೇ ಹೆಚ್ಚುವರಿ ಭಾರ ಬೀಳದು ಮತ್ತು ಎಲ್ಲ ಮೂಲ ಸೌಕರ್ಯಗಳನ್ನು ಆಸ್ಪತ್ರೆ ಹೊಂದಿದೆ. ಅಷ್ಟೇ ಅಲ್ಲ, ರಾಜ್ಯ ಮಟ್ಟದಲ್ಲಿ 2-3 ಬಾರಿ ಅತ್ಯುತ್ತಮ ಆಸ್ಪತ್ರೆಯ ಪ್ರಶಸ್ತಿಗೂ ಭಾಜನವಾದ ಉತ್ಕೃಷ್ಟ ಆಸ್ಪತ್ರೆ ಇದಾಗಿದೆ. ಒಂದು ವೇಳೆ ಖಾಸಗಿ ಸಹಭಾಗಿತ್ವದಲ್ಲಿ ಕಾಲೇಜು ಆರಂಭವಾದರೆ ಅಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಹಾಗೂ ಜನಸಾಮಾನ್ಯರ ಮಕ್ಕಳು ಕಲಿಯಲು ಸಾಧ್ಯವಾಗುವುದಿಲ್ಲ ಮತ್ತು ಇದು ಮುಂದೆ ಕ್ರಮೇಣ ಸಂಪೂರ್ಣ ಖಾಸಗೀಕರಣಗೊಂಡು ಬಡವರ ಶಿಕ್ಷಣದ ಹಕ್ಕನ್ನು ಕಿತ್ತುಕೊಳ್ಳುತ್ತದೆ. ಅಷ್ಟೇ ಅಲ್ಲ, ಬಡವರ, ಕೂಲಿ ಕಾರ್ಮಿಕರ, ಸಾಮಾನ್ಯ ಜನಗಳ ಆರೋಗ್ಯ ಸೌಲಭ್ಯವನ್ನು ಕಿತ್ತುಕೊಳ್ಳುತ್ತದೆ. ಆದುದರಿಂದ ಸರ್ಕಾರವು ಉದ್ದೇಶಿಸಿದ ಖಾಸಗಿ ಸಹಭಾಗಿತ್ವದ ಕಾಲೇಜು ಆರಂಭಿಸುವ ಬದಲಿಗೆ ಸಂಪೂರ್ಣ ಸರ್ಕಾರಿ ಕಾಲೇಜು ಆರಂಭಿಸಬೇಕು ಎಂದು ಜಿಲ್ಲೆಯ ಜನತೆ ಆಗ್ರಹಿಸುತ್ತದೆ.
ನಾವು ಇವತ್ತು ಸರ್ಕಾರಿ ವೈದ್ಯಕೀಯ ಕಾಲೇಜ ಹೋರಾಟ ಸಮಿತಿ ಅಂತ ಹೇಳಿ ಒಂದು ರಚನೆ ಮಾಡಿಕೊಂಡು ಇವತ್ತು Vijayapura ಜಿಲ್ಲೆಯ ಎಲ್ಲ ಕನ್ನಡ ಪರ ಸಂಘಟನೆ ಆಗಿರ್ಬೋದು, ರೈತ ಪರ ಸಂಘಟನೆ ಆಗಿರ್ಬೋದು, ಮುಂದೆ ಎಲ್ಲ ಒಂದು ಸಮುದಾಯದ ಸಂಘಟನೆಗಳಾಗಿರ್ಬೋದು, ಎಲ್ಲರೂ ಒಗ್ಗಟ್ಟಾಗಿ ನಮ್ಮಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೇ ಬೇಕು ಅಂತೇಳಿ ಒಂದು ಹೋರಾಟ ಮಾಡುತ್ತಾ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಸನ್ಮಾನ್ಯ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ನಾವು ಇವತ್ತು ಪ್ರಾರಂಭ ಇದು ಸರ್ಕಾರಿ ವೈದ್ಯಕೀಯ ಕಾಲೇಜು Vijayapura ಕ್ಕೆ ಬೇಕೇ ಬೇಕು ಅಂತೇಳಿ ಒಂದು ಪಟ್ಟಭದ್ರ ಹಿತಾಸಕ್ತಿಗಳ ಒಂದು ಕುಮ್ಮಕ್ಕಿನಿಂದ ಇಲ್ಲಿವರೆಗೆ 75 ವರ್ಷ ಸ್ವಾತಂತ್ರ್ಯ ಸಿಕ್ಕ ಇಲ್ಲ. 9ರಿಂದ 50 ಎಕರೆ ಸಮೀಪಿಗೆ ನಮ್ಮ ಜಾಗಿದೆ. ಈ
ಒಂದೇ ಮಿನಿಟ್ ರೀ, ಒಂದೇ ಮಿನಿಟ್.
ಇಷ್ಟೊಂದು ಜಾಗ ಇರುವಂತ ಪ್ರದೇಶದಲ್ಲಿ ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜ ಇಲ್ಲ ಅಂದ್ರೆ ನಮ್ಮ ಬಡ ರೈತ ಸಮುದಾಯ, ಕಾರ್ಮಿಕ ಸಮುದಾಯ, ಶೋಷಿತ ಸಮುದಾಯಗಳ ಮಕ್ಕಳಿಗೆ ಎಷ್ಟೊಂದು ಅನ್ಯಾಯ ಆಗ್ತದೆ ಅನ್ನುವಂಥದ್ದು ಸರ್ಕಾರ ಗಮನದಲ್ಲಿ ತೆಗೆದುಕೊಂಡು ಇದು ನಮ್ಮ Vijayapura ಹಿಂದುಳಿದ ನಾಡು, ಗಡಿನಾಡು ಪ್ರದೇಶ. ಆಕ್ಚುಲಿ 371 J ನಮ್ಮ Vijayapura ಜಿಲ್ಲೆ ಸೇರಿಸಬೇಕಾಗಿತ್ತು. ನಮ್ಮ ಅವಿವೇಕಿ ಜನಪ್ರತಿನಿಧಿಗಳ ಏನು ಅವಿವೇಕಿಗಳಿಗೆ ಆರಿಸಿ ತರೋದ್ರಿಂದ ನಮ್ಮ 371 J ಇಲ್ಲಿವರೆಗೆ ನಮ್ಮ ಬಿಜಾಪುರ ಜಿಲ್ಲೆ ಹಿಂದುಳಿದ ಅದರಿಂದ ಮತ್ತು ಸರ್ಕಾರಿ ವೈದ್ಯಕೀಯ ಕಾಲೇಜು ಕೂಡ ಮುತುವರ್ಜಿ ವಹಿಸಿ ಆಗಲೇಬೇಕಂತೇಳಿ ಅಲ್ಲಿ ಧರಣಿ ಹೊಡೆದು ಬಿಟ್ಟ ನಾ 500 ಕೋಟಿ ಹಾಕಿ ಆಗಿ ಮಾತಾಡ್ತಾರಂದ್ರೆ ಅಧಿವೇಶನದಲ್ಲಿ ಇಲ್ಲ ನಮಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕೇ ಬೇಕಂತ ಅಲ್ಲಿ ಧರಣಿ ಹೂಡಿದ್ರೆ ಬೇಕಾದ್ರೆ ಅಲ್ಲಿ ನಾ ಇಲ್ಲಿ ಬಿಟ್ಟು ವಿರೋಧಿಸುವುದಿಲ್ಲ ಅಂತ ಅಂದಿದ್ರೆ ಅದು ಏನ್ರ ಒಂದು ಅಂತ್ಯ ಹಾಡ್ತಿತ್ತು. ಬರೇ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಇಲ್ಲಿ ಜನಪ್ರತಿನಿಧಿಗಳಾಗಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಆಯ್ಕೆ ಆಗ್ತಾ ಇದ್ದಾರೆ. ಇದು ಮುಂದಿನ ದಿನಮಾನದಲ್ಲಿ ಆಗಬಾರ್ದು. ನಾವು ಎಲ್ಲಾ ಜನಪ್ರತಿನಿಧಿಗಳಿಗೆ, ನಾವು ಎಲ್ಲಾ ಸಮುದಾಯದ ನಾಗರಿಕರು ಜಾಗೃತಿ ಮೂಡಿಸ್ತಾ ಇದ್ದೀವಿ, ಸಂಘಟನೆಯವರು ಜಾಗೃತಿ ಮೂಡಿಸ್ತಾ ಇದ್ದೀವಿ. ಮುಂದಿನ ದಿನಮಾನದಲ್ಲಿ ನೀವು ಸರಿದಾರಿಗೆ ಇನ್ಮೇಲೆ ಬರಲಿಲ್ಲ, ಸಾರ್ವಜನಿಕರಿಗೆ ನ್ಯಾಯ ಕೊಡಿಸುವಂತ ಪ್ರಾಮಾಣಿಕ ಜನಪ್ರತಿನಿಧಿಗಳನ್ನು ನೀವು ಯಾರು ಆಗ್ಲಿಲ್ಲ ಅಂದ್ರೆ ಮುಂದೆ ನಿಮಗೆ ತಕ್ಕ ಪಾಠ ಎಲ್ಲರೂ ನಾವು ಮುಂದೆ ನಿತ್ತ ಕಲಿಸ್ತೀವಿ ಅಂತ ಅನ್ನುವಂಥದ್ದು ಮಾತನ್ನ ಇವತ್ತಿನ ದಿವಸ ಹೇಳಿಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ. ನಾನು Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ಆಗಿದ್ದೆ. ಈಗ ನಾನು ಮಾಜಿ ಜಿಲ್ಲಾಧ್ಯಕ್ಷ ಇದ್ದೀನಿ. ಸಾಮಾನ್ಯ ಕಾರ್ಯಕರ್ತಾಗಿ ಕೆಲಸ ಮಾಡ್ತಾ ಇದ್ದೀನಿ.
Bhim Rajya News ಜೊತೆ ಮಾತಾಡಿ ತುಂಬ ತುಂಬ ಧನ್ಯವಾದಗಳು ಸರ್ ನಿಮಗೆ.
ಧನ್ಯವಾದಗಳು.